ಫೋನ್ ಚಾರ್ಜ್ ಆಗಲ್ಲ. ಇಲ್ಲಿ ಮನ್ಕೊಂಡ್ರೆ ಏನ್ ಕಾಣದ? ಮನ್ಕೊಂಡ್ರೆ ಏನ್ ಕಾಣದ?
ತಮ್ಮ ಬಿರಿ ಬಾಳ ಐತಿ ಹುಡುಗ.
ಹೌದ್.
ಇರ್ಲಿ, ಸಣ್ಣ ಹೋದನ್ ತಮ್ಮ ಹುಡುಗ.
ಹೌದ್ರಿ.
ಹಾ.
ಎದ್ದದ ಮನೆ ಮಲಿಸಿ ಹೋಗ್ಯಾನಲ್ಲ.
ಹೌದಲ್ಲ, ಇದ್ದ ಮನೆ ಇದ್ದಿದ ಮಂದಿನೆಲ್ಲ ಎಬಿಶಾನ್ರಿ.
ಮಲಿಸಿ ಹೋಗ್ಯಾನ್ರಿ.
ಇದ್ದಿದ ಮಂದಿನೆಲ್ಲ ಇಲ್ಲೇ ಮಲಗಶಾನತ್ತೀರಿ.
ಮಲಿಸಿ ಹೋಗ್ಯಾನ.
ಹಾ ಮಾಸ್ತರ.
ಹಾ.
ಮಲಸವ್ರ ಯಾರ್ರಿ?
ಯಾರು ಮನಸ್ತ ನೋಡ್ರಿ.
ಮಲಸವ್ರ ಯಾರಪ್ಪ ಅಂದ್ರ ಇವ್ರ ಅಪ್ಪಗಳು ಮಲಸಿಲ್ಲ ಮಾಸ್ತರ.
ಅವ್ವನ ಜೋಪಾನ ಮಾಡಕ್ಕೆ.
ನನ್ನ ತಾಯಿನ ಜೋಳಿಗೆ ಒಳಗ್ ಹಾಕಿ ಜೋಪಾನ ಮಾಡಿ ತೂಗಿ ಮನುಷ್ಯಾಳ.
ಉಲ್ಟಾ ಬಂದತ್ರಿ ಈಗ.
ಇವ್ ಮಣಗಸದ್ ಬೇರೆ ಬಂದೈತ್ರಿ.
ಉಲ್ಟಾ ಬಂದತ್ರಿ.
ಯಾಕಪ್ಪ ಅಂದ್ರ ಇರ್ಲಿ ಹುಡುಗ.
ಹಾ.
ಯಾಕಪ್ಪ ಅಂದ್ರ ಬಾಯಿಗೆ ಭಗದಾಳಿಲ್ಲ ಆಗೈತ್ರಿ ಮಾಸ್ತರ.
ಹೌದ್ರಿ.
ಇವ್ರನ್ನ ಎಲ್ಲಿ ಒಯ್ಬೇಕಾಗೈತ್ರಿ?
ಬಡಿಗ್ಯಾರ ಮನಿಗ್ರಿ.
ಬಡಿಗ್ಯಾರ ಮನಿಗ್ ಒಯ್ಬೇಕಾಗೈತ್ರಿ.
ಎದಕ್ರಿ?
ಉಚ್ಕೋಟ ಹಾಸಾಕ್ರಿ ಮಾಸ್ತರ.
ಹೌದ್ರಲ್ಲ.
ಇವ್ರಿಗೆ ವಿಚಾರ ಇಲ್ಲ.
ಹಾ.
ಬರ್ಲಿ ಸೀದಾ ಮುಂದ್ ಬಾನಿ. ಹರ ಹಾ
ಏ ಬಾರು ಕಾಕು.
ಹಾ.
ಹೇ ಕೇಳಲ್ಲ ಜಾನಾಡ ಮುಟ್ಟು ಕ್ವಾನ ಕಿಸಿ ಬ್ಯಾಡ ಕಣ್ಣ, ಹಿಡದ ಹಾಕಿವ ಮೂಗದಾನ, ಹಂಕಾರ ಮಾಡಿ ಹಾಳಾದು ರಾವಣ. ಆಗಿಯಗ ಆಗಿಯಗ ಹಂಕಾರ ಮಾಡಿ ಹಾಳಾದು ರಾವಣ. ಆಗಿಯಗ ಗಾಗಿಯಗ ಪಾಂಡವರೊಳಗ ಭೀಮಸೈನ ದೊಡ್ಡ ಇದ್ದಾರ ದ್ರೋಣ. ಹೇ ಪಾಂಡವರೊಳಗ ಭೀಮಸೈನ ದೊಡ್ಡ ಇದ್ದಾರ ದ್ರೋಣ, ದ್ರೌಪದಿ ಕಾಲ ಬಂದಾರ ಕೀಚಕನ. ವೈರಿ ನಿನಗ ಎಲ್ಲೇ ಕೊಟ್ಟಿವ ಮಣ್ಣ, ವೈರಿ ನಿನಗ ಎಳದ ಕೊಟ್ಟಿವ ಮಣ್ಣ, ವೈರಿ ನಿನಗ ಹಡ್ಡಿ ಕೊಟ್ಟಿವ ಮಣ್ಣ, ವೈರಿ ನಿನಗ ಮಣ್ಣಾಗ ಕೊಟ್ಟಿವ ಮಣ್ಣ. ಆಗಿಯಗ ಆಗಿಯಗ ವೈರಿ ನಿನಗ ಎಲ್ಲೇ ಕೊಟ್ಟಿವ ಮಣ್ಣ. ಆಗಿಯಗ ಗಾಗಿಯಗ ರಾಮ ಲಕ್ಷ್ಮಣರ ಬಿಟ್ಟಾರ ಬಾಣ. ಹೇ ರಾಮ ಲಕ್ಷ್ಮಣರ ಬಿಟ್ಟಾರ ಬಾಣ, ತೆಳಗ ಬಿದ್ದ ಕೊಂಬ ಕಾರಣ, ಇಂದ್ರಜಿತನ ತಲೆಯ ಹೋಯ್ತು ಜಾಣ.
ಸೀತಾನ ಕಾಲಾಗ ಮುಕ್ಕಿ ಹೋದ್ರ ಮಣ್ಣ,
ವಿದ್ಯಾನ ಕಾಲಾಗ ಮುಕ್ಕಿ ವಾದ್ರು
ಮಣ್ಣ ಮುಕ್ಕಿ ಹೋದ್ರ ಮಣ್ಣ.
ಹುಡುಗ ಗಾಬರಿ ಆಗ್ಯಾನ ಮಾಸ್ತರ್.
ಯಾಕ್ರಿ?
ಸೀತಾನ ಕಾಲಾಗ ಮುಕ್ಕಿ ಹೋದ್ರ ಮಣ್ಣಂದ ಬಿಟ್ಟಿಗೆನ ಹೇಳ್ಯಾನಿಲ್ ನೋಡ್ರಲ್ಲ.
ಹ, ಏನ್ ಹೇಳ್ತಾನ?
ಮಾತಿನಿಂದ ಮಹಾಭಾರತ ಆಗೈತಿ, ಮಾತಿನಿಂದ ರಾಮಾಯಣ ಆಗೈತಿ, ಮಾತಿನಿಂದ ಒಂದು ಕುರುಕ್ಷೇತ್ರ ಆಗೈತಿ ಅಂತ ಹೇಳ್ತಾರ ಅವ್ರ.
ಹ ಹ, ಇಲ್ಲಿ ಯಾರ್ಯಾರು ತೀರ್ಕೊಂಡಾರ ಯಾರ ಸಂಬಂಧ?
ಹಂಗ ಮಾತಾಡಬೇಡ ತಮ್ಮ.
ಹೌದ್,
ಮಹಾಭಾರತ ಆಗ್ಬೇಕಾದ್ರೆ ಯಾರಿಂದ ಆಗೈತಿ?
ಹೆಣ್ಣಿಂದ ಆಗೈತಿ ನಡಿಲಿ.
ಹೆಣ್ಣಿನಿಂದ ಆಗೈತಿಲ್ಲ ಮಾಸ್ತರ.
ಹೌದ್,
ಒಂದು ರಾಮಾಯಣ ಆಗ್ಬೇಕಾದ್ರು ಅದರಿಂದ ಆಗೈತಿ ಅಂತ ಹೇಳಿದಿವ.
ಹಾ,
ಒಂದು ಕುರುಕ್ಷೇತ್ರ ಆಗ್ಬೇಕಾದ್ರೆ ನಾವು ಮೊದಲ ಹೇಳಿ ಹೋಗಿದೀವ.
ಹೌದ್ರಲ್ಲ.
ಅದನ್ನ ಬಂದ್ ನೀವು ಮಾತು ಹೊಳ್ಳಿ ಸಾರ್ಸಾಕೈತಿ ಮಾಸ್ತರ್.
ಯಾಕಂದ್ರೆ ಇದನ್ನ ಮಾಡಿ ಮುಂದೆ ಹೋಗುದಿಲ್ಲ ಅವ.
ಏ ತಮ್ಮ, ಎಲ್ಲಾರು ಇದನ್ನೆಲ್ಲ ಹಿಂಗ್ ಮಾಡಿ ಮುಂದ ಸರಿತಾರ, ನೀ ಹಿಂದ ಸರಿಬೇಡ ಸುರೇಶಿ.
ಹಾ, ಅದ ಅಲ್ಲದಾಗ ಯಾಕ ಶಾನೆ ಸಿಂತಾರ ಪಡ್ಲ ಮರಾಠಿ ಒಳಗೆ ಹೇಳ್ತಾರ ನೋಡಿ.
ಹೌದೌದಲ್ಲ ಶಾಂತಿ,
ಶಾನೆ ಆ ಸಿಂತಾರ ಪಡ್ಲ ಅಂತ.
ಹೌದೌದಲ್ಲ ಮಾಸ್ತರ್. ಸರಿ ಅಲ್ಲಿ ಏನ್ ಅಲ್ಲಿ ನೋಡು ಮಗ್ಳಕ್ ಅದೋಟ್ರಿ ಅಲ್ಲಿ ನೋಡು.
ಮಾಸ್ತರ ಸಿದ್ದನ ದೊಡ್ಡ ಹೇಳ್ರಿ.
ಹೇಳ್ತಾರ್ಲೆ, ಇನ್ನೇನ್ ಇವ್ರನ್ನ ಬಿಡ್ತೀರಿ ಹೋತೀರಿ ಯಾರು ತನ.
ಅದಕ್ಕೆ ಹೆಂಗಿಲ್ಲ ಮಾಸ್ತರ್, ಯಾಕಪ್ಪ ಅಂತಂದ್ರ ಒಳಗೆ ಏನೇನೋ ಬೇರೆ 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 ತರ ಹೋಗ್ಸಾಕತ್ತ ಹಂಗ.
ಹಾ. ಹೌದಲ್ಲ, ಹೇಳ ಮಾಸ್ತರ್, ಇದ್ದದ್ದು ಹೇಳುದಿಲ್ಲ.
ನಾವು ಪದ ಯಾವಾಗ ಹಾಡಿದೆವು?
ಹೌದಲ್ಲ ಮಾಸ್ತರ, ಕೂಡಿದಂತ.
ಕೂಡಿದಂತ ಸಭಾದಾಗ ಹಾಡಿ ನಾನು ಹೇಳ್ತೀನಿ, ದೈವಿದ್ದಲ್ಲಿ ದೇವರಮ್ಮ ಹೆಂಗಿರ್ತಾನಂತ ನಾ ಕೇಳಿ, ನಾ ಕೇಳಿದ ತಕ್ಷಣ ನೀವು ಬೇರೆ ಬೇರೆನ ಹೊಂಟಾನ ಹಾದಿ ಹೇಳೋದು.
ಹೌದಲ್ಲ ಮಾಸ್ತರ. ಮತ್ ಹಂಗಾರ್ರಿ ಮಾಸ್ತರ, ಇವ್ರದಾಗ ಹೆಂಗಾಗೈತ್ರಿ?
ಹಂಗ ಮಾಡ್ಬೇಡ್ರಿ. ಹೆಂಗ್ರಿ?
ಯಾವ ನನ್ನ ಬಂಬಲ್ವಾಡ ಗ್ರಾಮದಲ್ಲಿ ಮೀನಾ ಹಿಡಿಬೇಕಾದ್ರ ಯಾವಲ್ ಹಿಡಿಯಾಕೈತ್ಯಾರ್ರಿ?
ಹಾ, ಇಲ್ಲ ಗಟಾರದಾಗ ಮೇನ ಹಿಡಿಯತ್ತಾರ್ರಿ ಅವ್ರಿ.
ಇವ್ರ ಗಟ್ರ ದಂಡಿ ಮೀನಾ ಹಿಡಿಯಾಕೈತ್ಯಾರ್ರಿ.
ಹೌದ್,
ಮೀನು ಸಿಗ್ಬೇಕಾದ್ರ ಯಾವಲ್ಲಿ ಸಿಗ್ತಾವ್ರಿ?
ಕೆರಿಗೆ ಹೋಗ್ಬೇಕು, ದೊಡ್ಡ ಕೆರಿಗೆ ಬೇಕಾರೆ ಹೊಳಿಗೆ.
ಮೀನ್ ಸಿಗ್ಬೇಕಾದ್ರ ಕೆರಿಗ್ ಹೋಗ್ಬೇಕು ಮಾಸ್ತರ.
ಹೌದು.
ಹಂಗೇನ್ ಮಾತಾಡಕ್ ಹೋಗ್ಬೇಡ.
ಹಾ
ಮತ್ತೇನ್ ಹೇಳ್ತಾರ ಮಾಸ್ತರ?
ನೋಡ್ರಿ ಹುಡುಗರ, ಮಾದೇವಿ ಸೀರೆ ಟರ್
ಹಾ. ಹೌದಲ್ಲ, ಅದು ಜೇಟಗಾಲ್ ನಿಂತ ಹೇಳ್ತಾನ್ರಿ ಹುಡುಗ, ಜೇಟಗಾಲ್ ನಿಂತ ಹೇಳ್ತಾನ್ರಿ.
ಕೇಳಿಲ್ಲ ನೀವು?
ಹೌದಲ್ಲ, ಸೀರೆ ಹರಿಬೇಕಾದ್ರ ಇವಾಗ ಹರಿತಾರ್ರಿ.
ಸೀರೆ ಟರ್ ಅಂದ್ರ ಮಾಸ್ತರ್ ಇಲ್ಲಿ ವ್ಯವಹಾರ ಐತಿ.
ಹೌದ್ರಲ್ಲ, ಇಲ್ಲಿ ಯಾವಾರ ಹೆಂಗೈತ್ರಿ?
ಸೀರೆ ಅಂದ್ರೆ ನನ್ನ ಶರೀರ,
ಹೌದ್ರ, ಅದನ್ನು ಹೇಳ್ಯಾನ್ರಿ, ನಮಗಿಂತ ಮೊದಲ ಆಗಾವ ಬಡದಾನ್ರಿ.
ಸೀರೆ ಅಂದ್ರೆ ಶರೀರ.
ಹೌದಲ್ಲ, ಸೀರೆ ಅಂದ್ರ ನನ್ನ ಶರೀರ.
ಒಂದು ಚೋಳಿ ಇವತ್ತು 5 ಹಡಿಲಿ, 6 ಹಡಿಲಿ, 7 ಹಡಿಲಿ, ತನ್ನ ಪ್ರಾಣ ಕೊಟ್ಟ ಮಕ್ಕಳಿಗೆ ಜನ್ಮ ಕೊಡ್ತತೆ.
ಹೌದಲ್ಲ ಮಾಸ್ತರ? ಹೇ, ಈ ಹುಚ್ಚ ಹುಡುಗ ಡಪ್ಪಿಗೆ
ಇನ್ನೊಂದ್ ಪಾಳೆ ಬೇಕಬ್ರಿ.
ಯಾವಾಗ ಹೆಂಗೈತಿ?
ಹಾ.
ಸೀರೆ ಟರ್ ಅನ್ಬೇಕಾದ್ರೆ ಪುಕ್ಷಟೆ ಅನ್ನೋದಿಲ್ಲ,
ಹೌದಲ್ಲ, ಸೀರೆ ಟಾರ್ ಅನ್ಬೇಕಾದ್ರ ತಮ್ಮ ಹಂಗ ಅನ್ನೋದಿಲ್ಲ.
ಇದು ಅಧ್ಯಾತ್ಮ ವಿಷಯ.
ಹೌದಲ್ಲ, ಚೋಳ 7 ಮಕ್ಕಳ 6 ಮಕ್ಕಳ ಹಡಿಬೇಕಾದ್ರ
ತನ್ನ ಶರೀರ ಹರಿದ ತಾ ಸತ್ ಜನ್ಮ ಕೊಡ್ತತಿ,
ಹೌದಲ್ಲ, ತನ್ನ ಶರೀರವನ್ನು ಹರಿದು ಸತ್ತ ಜನ್ಮ ಕೊಟ್ಟ ಮಕ್ಕಳಿಗೆ ತಾಯಿಯಾಗಿ ನಿಂದಿರ್ತೈತಮ್ಮ.
ಅದು ಶರೀರ ಇಟ್ಟಾರ ಅಂದತ್ತಲ್ಲಿ.
ಅದು ಶರೀರದಲ್ಲಿ ಟಾರ್ ಅಂದತಿ ವಿಚಾರಲೆ ಮಾತಾಡ್ನಿ.
ಮತ್ತೆ ಶರೀರ ಇಟ್ಟಾರ ಅಂದವ್ರು ಎಷ್ಟೋ ಮಂದಿ ನಿಮ್ಮಂತವ್ರು ಅಳಗಾಲ ಹೋಗ್ಯಾರ ಅನಿಸಿದವ್ರು.
ಹೌದಲ್ಲ, ಶರೀರನ ಟಾರ್ ಅಂದವ್ರು ನಿಮ್ಮಂತವ್ರು ಎಷ್ಟೋ ಮಂದಿ ನಾಸನೂ ಆಗಿ ಹೋಗ್ಯಾರ ಹುಡುಗ.
ಯಾಕಂದ್ರ ಸೀರೆ ಇಟ್ಟಾರ ಅಂದ್ರ ಹರಿದ ಸೀರೆ ಹರ್ಕೊಂಡು ಯಾರ್ಯಾರು ಹೋಗ್ಯಾರ ಗೊತ್ತತ್ಲೆ?
ಯಾಕತ್ತೀರಿ? ಯಾರ್ಯಾರ ಐತಿರಿ ಹೇಳ್ರಲ್ಲ.
ಗೊತ್ತಿಲ್ಲ ಮಾಸ್ತರ್ಗ.
ಹೆಂಗ್ರಿ?
ಯಾಕಪ್ಪ ಅಂತಂದ್ರ ರಾವಣ ಸೀತಾನ ಹೋದಾನ,
ಹಾ. ಹೌದಲ್ಲ, ರಾವಣ ನಿಂತವ ಸೀತಾನ ಹೋದಾನ ಮಾಸ್ತರ್ರ.
ಇವರೆಲ್ಲ ಹಿಂದಿಂದ ಯಾಕೆ ಬೆನ್ ಹತ್ತಬೇಕಾಗಿತ್ತು?
ನಿಮ್ಮಂತ ಗಣಸರೆಲ್ಲ ಯಾಕೆ ಬೆನ್ ಹತ್ತಿರಿ ಓ ತಮ್ಮಗೌಡ್ರಿ?
ಅವ ಟಾರ್ ಅಂದಿದ್ಲ ಸೀರೆ,
ಹೌದಾ, ನಿಮ್ಮಂತ ಒಬ್ಬ ಸೀರೆ ಹೋದಲ್ಲಿ ಟಾರ್ ಅನಿಸಿದ್ದ.
ಮತ್ತೆ ನೀವ್ ಯಾಕೆ ಬೆನ್ ಹತ್ಬೇಕು ಮಾಸ್ತರ್?
ಮತ್ತ ನಂದೊಂದು ರೇಷನ್ ಕಾರ್ಡ್ ಬಡ್ಡ್ಯಾಗಿರ್ಲಿ ಅಂತೇಳಿ ನಿಮ್ಮಂತವ್ರೆಲ್ಲ ಯಾಕೆ ಹೋಗಿರು ಕುರ್ಸಲೆ ಗೋಣ ನನಗ ತಿಳಿವತ್ತಾಗೈತಿ.
ಮಾಡಬೇಡ ಮಾಡಬೇಡ ಅಂತ ಕುಡಸಾಲದಾಗ ಮಾಡಬೇಡ.
ಕೂಡ್ಸಲದಾಗ ಮಾಡ್ಬೇಡ ಹುಡುಗ, ಬಂಬುಲಾಡೈತಿದ.
ಮಂಬಲ್ವಾಡ ಐತಿ,
ಚಿಕ್ಕೋಡಿ ತಾಲೂಕ ಬಂಬುಲ್ವಾಡ ಗ್ರಾಮದಾಗ ಎತ್ತರ್ಲೆ ವ್ಯವಹಾರ ಮಾಡ.
ಹೌದ್ರಲ್ಲ?
ಹೌದೌದ್ರಲ್ಲ ಮಾಸ್ತರ?
ಅದಕ್ಕೆ ನೋಡಿ ಹೆಂಗಾಗೈತಪ್ಪ ಅಂತಂದ್ರ ಮಾಸ್ತರ, ಆರತಿ ಮಾಡ್ಕೊಳಕ ನೀ ಬೇಕ, ಗಂಡ ಬೇಕತ್ತ.
ಯಾಕೈತಿರಿ? ಹೌದಲ್ಲ, ಆರತಿ ಮಾಡ್ಬೇಕಾದ್ರ ಗಂಡ ಬೇಕೈತ್ರಿ.
ಗಂಡಿದ್ದಾಗ ಆರತಿ ನಿಂದ ಎಲ್ಲಿ ಬೇಕಲ್ಲಿ ಕರಿತಾರತ್ತ.
ಹೌದಲ್ಲ, ಕೊಳ್ಳಾಗ ಮಾಂಗಲ್ಯ ಬೇಕಂತ ಹೇಳ್ತಾನ್ರಿ.
ಆರತಿ ದಟ್ಟ ಮಾತಾಡ್ರಿ,
ಹೌದೌದಲ್ಲ, ಆರತಿಗೆ ಮಾಡ್ಕೋಬೇಕಾದ್ರ ಗಂಡ ಬೇಕಂತ ಹೇಳ್ತಾನ.
ಗಂಡ ಬೇಕತ್ತ ಇಷ್ಟ. ಯಾಕಂದ್ರ ನಿಮಗೂ ಗುರ್ತೈತಿ, ಸ್ವಾಮಿ ಅಪ್ಪನ ಮೆರವಣಿಗೆ ಮಾಡ್ತಿರ್ತಾರ ಆ ಟೈಮ್ದೊಳಗ.
ಹಾ. ಹೌದಲ್ಲ, ಗುರ್ತೈತಿರ್ಲ. ಹೌದಲ್ಲ, ಸ್ವಾಮಿ ಅಯ್ಯಪ್ಪನ ಮೆರವಣಿಗೆ ಮಾಡುವತ್ನಾಗ ಏನ್ ಮಾಡ್ತಾರ್ರಿ?
7 ವರ್ಷ 8 ವರ್ಷ ಹುಡುಗರ ಆರತಿ ಹಿಡಿತಾರ.
ಹೌದಲ್ಲ, 7 ವರ್ಷ 8 ವರ್ಷ 10 ವರ್ಷದ ಒಳಗಿನ ಹುಡುಗರು ಹೆಣ್ಣು ಮಕ್ಕಳು ಹಿಡಿತಾವ್ರಿ ಆರತಿಗೆ.
ಮದುವೆ ಆಗಿರುವುದಿಲ್ಲ, ಏನೇನೂ ಇಲ್ಲ.
ಅಲ್ಲಿ ಮದುವೆ ಆಗಿರಂಗಿಲ್ಲ, ಅಲ್ಲಿ ಏನು ಇಲ್ಲ.
ಮತ್ತ ಅಲ್ಯಾವ್ದು ಆರತಿ ತಂದದು ಮಾಸ್ತರ್?
ಅಲ್ಲಿ ಯಾವ ತಂದದು ನೀನು ಗಂಡರ ಎಲ್ಲಿದಿ ಅಲ್ಲಿ?
ಗಂಡ ಎಲ್ಲಿದ್ದೆ?
ಹೌದಲ್ಲ, ನನ್ನ ತಾಯಿ ಶಬರಿಗೆ ಮದುವೆನ ಆಗಿಲ್ಲ ಮಾಸ್ತರ.
ಹಾ,
ಆಕೆ ದಿನನಿತ್ಯ ಆರತಿಗೆ ಮಾಡ್ತಾಳೆ ಮಾಸ್ತರ.
ಹೌದಿಲ್ಲ
ಅಲ್ಲಿ ಯಾವಾಗ ನೀ ಗಂಡ ಆಗಿದಿ ಮೂರು ಮಂದಿ ಕುರ್ಸಲ್ಲೇ ಕೊಡ್ರಿ ನಿಮ್ಮನ್ನ ನಿಮ್ಮನ್ನ ನಿಮ್ಮನ್ನ.
ಹೌದಿಲ್ಲ. ಯಾವ ನನ್ನ ತಾಯಿ ಭೂಮಿ ತೂಕಿನ ಆರತಿ ಮಾಡಿ
ಹೌದಲ್ಲ, ನನ್ನ ತಾಯಿ ಭೂಮಿ ತೂಕಿನ ಆರತಿ ಮಾಡಿ ತನ್ನ ಮಡಲಾಗಿಟ್ಟುಕೊಂಡಾಳ ಮಾಸ್ತರ.
ಹಾ ಇಟ್ಕೊಂಡಾಳ.
ಹೌದೌದಲ್ಲ ಮಾಸ್ತರ?
ಅದಕ್ಕೆ ಹಂಗ ಮಾಡಕ್ ಹೋಗ್ಬೇಡ.
ಹಾ,
ಯಾಕಪ್ಪ ಅಂತಂದ್ರ ಗುಳದಾಳಿ ಇವನು ಎಲ್ಲ ಇವನು ಅಂತ ಹೇಳ್ತಾನೋ.
ಹೌದಲ್ಲ. ಎಲ್ಲ ಗಡ್ಡಿ ಬಡಿ ಮಾಸ್ತರ್ ಏನತ್ತಾನ್ರಿ?
ಸುದ್ದ ಸುಳ್ಳು ಮಾಸ್ತರ್ ನಿಂದ ಎಲ್ಲ
ಹೌದ್ರ, ನೀ ಏನ್ ಇನ್ಕ ಮಟ್ಟ ಹೇಳಿದಿಲ್ಲ ಮಾಸ್ತರ, ಸುದ್ದ ಸುಳ್ಳು ಐತಿ ಮಾಸ್ತರ್.
ಎಲ್ಲ ಸುಳ್ಳು.
ನೀ ಏನ್ ಮಾತಾಡಿದಿ ಇದೆಲ್ಲ ಮಾತಾಡಿ ಹೋಗಿದ್ದು ಸುಳ್ಳು.
ಹೌದ್, ಸುಳ್ಳಲ್ಲ, ಬರೇ ಸುಳ್ಳು.
ನನ್ನ ಮುಂದೆ ಸುಳ್ಳ ಸುಳ್ಳು ಅಂದ್ರೆ ಸುಳ್ಳ ಸುಳ್ಳ.
ಹಂಗೇನು ಮಾಡಬೇಡ ಮಾಸ್ತರ್. ಯಾಕಂದ್ರ ನಿಮ್ಮ ಅಪ್ಪನ ಕೈಲಿ ಏನ್ ತಗದ್ ನೀಗಿಲ್ಲ.
ಹಾ, ಇವ್ರ ಅಪ್ಪನ ಕೈಲಿ ಏನು ನೀಗುದಿಲ್ಲ, ಮುಂದು ನೀಗುದಿಲ್ಲ ಮಾಸ್ತರ.
ತನ್ನ ಬಾಯಲ್ಲಿ ಹೇಳ್ತಾನು, ಕಿವಿಲೆ ಕರ್ಣ ಹುಟ್ಟಿದತ್ತ,
ಏನತ್ತಾನ್ರಿ? ಹೌದಲ್ಲ, ಕಿವಿಲೆಕ್ಕರ್ನ ಹುಟ್ಟ್ಯಾನ ಹೇಳ್ತಾನ, ಹಣಿಲೆ ರುದ್ರ ಹುಟ್ಟ್ಯಾನ ಹೇಳ್ತಾನ, ಕೊಂಕಳೆ ಬ್ರಹ್ಮ ಹುಟ್ಟ್ಯಾನ ಹೇಳ್ಯಾನ, ಅಂಗುಟ್ಲೆ ದಕ್ಷ ಬ್ರಹ್ಮ ಹುಟ್ಟ್ಯಾನ ಹೇಳ್ತಾನ.
ಹಣಿಲೆ ರುದ್ರ ಹುಟ್ಟಿದತ್ತ, ಮಕ್ಕಳೇ ಬ್ರಹ್ಮ ಹುಟ್ಟಿದತ್ತ, ಅಂಗುಟ್ಟ ದಕ್ಷ ಬ್ರಹ್ಮ ಹುಟ್ಟಿದತ್ತ. ಇದು ಏನು ಶರೀರ ಬಿಟ್ಟು ಹುಟ್ಟ್ಯಾನು?
ಏ ನನ್ನ ಶರೀರ ಹುಡ್ಕೊಂಡ್ ಹುಟ್ಟ್ಯಾನ ತಮ್ಮಗೌಡ್ರಿ. ಇಲ್ಲೇ ವಿಚಾರ ಮಾಡಬೇಡ್ರಿ, ಅಲ್ಲಿದ್ ವಿಚಾರ ಮಾಡಿ, ತೂರಿ ಹತ್ತಿತ್ತ ಮಾತು ವಿಚಾರ ಮಾಡ್ರಿ.
ಹೆಂಗ ಹೆಂಗ ಮಾಸ್ತರ್ ಏನಿದೆ ಏನ್ ಹೇಳಕತ್ತೀರಿ?
ಹೌದ್ ಹೌದ್ರಲ್ಲ ಮಾಸ್ತರ?
ಹೇಳುವುದು ಒಂದು, ಮಾಡುವುದು ಇನ್ನೊಂದು.
ಹಂಗಾರ್ಲೆ ಮತ್ತ
ಹಂಗ ಮಾಡಬೇಡ. ಯಾಕೆ ನಾನು ಶರೀರ ಬಿಟ್ಟು ಮಾಡತ್ತೇನೆ ನಿನಗೆ,
ಹೌದಲ್ಲ, ಏನು ಮಾಡವಿದ್ರ ನನ್ನ ಶರೀರ ಹಿಡ್ಕೊಂಡು ಮಾಡಬೇಡ, ಬಿಟ್ಟು ಮಾಡತ್ ಹೇಳಿದೆ ನಾವ.
ಬಿಟ್ಟು ಮಾಡತ್ತೆ. ಅದಕ್ಕೆ ಹೇಳ್ತಾರೋ, ತನು ಎಂಬ ಗರಡಿಯೋಳ ಅನುಭವ ಧೀರರು ಅಂತ.
ಎದಕ್ಕತ್ತಾರ್ರಿ? ಹೌದೌದಲ್ಲ, ಹೇಳ್ಯಾರಲ್ಲ ಮಾಸ್ತರ.
ಈ ತನು ಅಂದ್ರೆ ಶರೀರ ಒಂದು ಗರಡಿ ಮಣಿ ಇದ್ದಂಗ ಐತಿ.
ಹೌದಲ್ಲ, ತನು ಅಂದ್ರೆ ಈ ಶರೀರ ಇದು ಗರಡಿ ಮಣಿ ಇದ್ದಂಗ ಐತ್ರಿ.
ಗರಡಿ ಮಣಿ ಅಂದ್ರೆ ಹೆಂಗ?
ಹೆಂಗೈತಿರಿ?
ರಜೋತಮ ಸತ್ತು ಗುಣಗಳದಾವ ಇದ್ರ.
ಹೌದಲ್ಲ, ಅದಾವ ಯಾಕದಾವ್ರಲಿ?
ಏನ್ ಜೀವಾತ್ಮಕ ಅದಾವು?
ಇಲ್ಲ, ಇವ್ರ ಅಪ್ಪಗೇನು ಸಂಬಂಧ ಇಲ್ಲ.
ಇನ್ಕತಕ ಏನ್ ಹೇಳಿ ನಾವ ದಶೇಂದ್ರಿಗಳು ಮಾಡಿದ ಎಲ್ಲಿ ಮಾಡಿದ?
ಎಲ್ಲಿ ಅವಲಿ ಮಾಡ್ಯಾರಿ?
ನಿನ್ ಜೀವಾತ್ಮಕ್ ಮಾಡಿದ?
ನೀನು ಜೀವಾತ್ಮಕ್ಕೆ ಏನಾರ ಮಾಡಿದಿನ ಹುಡುಗ?
ಆ ದಶೇಂದ್ರಿ, ಕರ್ಮೇಂದ್ರಿ, ಅಷ್ಟೇಂದ್ರಿ, ಷಡಕ್ಷ ಇದನ್ನ ಯಾವ ಮಾಡ್ಯಲ್ಲ, ಅವನ್ ಯಾವ ತಯಾರು ಮಾಡ್ಯಾನ?
ಹಾ, ಹೌದ್ರಲಿಯ? ಯಾರು ತಯಾರು ಮಾಡ್ಯಾರ? ಚಂಪಾ ಕಲಿ ಅಂತ ಹೇಳ್ತಾನ, ಚಿಮಣಿ ಮೂಗಿನಕ್ಕೆ ಅಂತ ಹೇಳ್ತಾನ, ಹೇಳ ಪಿಚ್ಚಗಣ್ಣನ ಪೀರಿ ಅತ್ತಾನ.
ಹ, ಹೌದು,
ಇವ ನೋಡ್ರಿ ಪೀರಾಪ ಪಿಚ್ಚ ತೆಗದಕ್ಕಿನ್ನ
ಇವನು ಮಲಮೂತ್ರ ಸ್ವಚ್ಛ ಮಾಡಿದಕ್ಕೆ ತಾಯಿ.
ಇವನು ಇಡೀ ಶರೀರ ಎಲ್ಲ ನನ್ನ ತಾಯಿ ಸ್ವಚ್ಛ ಮಾಡಿ ಜೋಪಾನ ಮಾಡಿ ಹಾಡಾಕ ಬಿಟ್ಟಾಗ ಇವ ಕುರ್ಸಾಲ ಇಲ್ಲಿಗೆ ಬಂದಾನ್ರಿ.
ತಿಳ್ಕೊಬೇಕು ಮಾಸ್ತರ್, ತಿಳಿದು ಉಳ್ಕೊ, ಉಳ್ಕೊಂಡು ಬಳಕೋ.
ಮತ್ತ ಚಿಮಣಿ ಮೂಗಿನಕ್ಕೆ ಅಂದ್ರ ಏನ್ರಿ ಮಾಸ್ತರ?
ಏನು ತಿಳ್ಕೊಂಡಿದ್ದಿ? ಚಿಮಣಿ ಚಿಮಣಿಗೆ ಮುದ್ದು ಕೊಡೋ ಹೋಗಿ.
ಅದ ಚಿಮಣಿಗೆ ನೀ ಮುದ್ದು ಕೊಡಾಕ ಹೋದ್ರ ತಮ್ಮನೆ ನಿಮ್ ಮೀಸಿನ ಸುಟ್ಟೋಗಿತೈತಿ ಸರ್ವಜ್ಞಾಗ ಎದ್ದಲ್ಲ.
ಕಲಾಸ್ ಕಲಾಸ್ ಹೋಗಲ್ಲ ಕಾಕ ಬಂದ.
ಹುಷಾರ್ಲೆ ಮಾತಾಡ್ನಿ. ಬರ್ಲಿ ಕಾಕ ಗಟ್ಟಿ.
ಸರಿ ಬಂದಿಟ್ಟ ಮೈಕಲ್ ಹೇಳಾರ್ದಾರ ಅವ್ರು. ಅಂದ್ರ ಬಾಗಲಕೋಟೆ ಜಿಲ್ಲಾದವ್ರು
ಹಲೋ,
ಗೊತ್ತೈತ್ರಿ ನಂಗೆ ಇದ್ರಾಗ.
ಬಾಳಮುತ್ಯ ಕಮಿಟಿ ಗಾಯನ ಸಂಘ ಯಾವಾಗಿದ್ರು ಬಾಳು ಮುತ್ಯನ ಮಾಮನ ಜಾಗರಣಿ.
ಹಿರಿಯರು. ಹೌದ್, ಹಾ,
ನಮ್ಮ ಊರಾಗ ಜಾಗರಣಿ ಹಂಗ ನಡೆದೈತಿ, ನಮ್ಮ ಅಪ್ಪನ ಜಾತ್ರೆನೂ ಹಂಗ ನಡೆದೈತಿ.
ಹೌದ್ರಲ್ಲೇ.
ಸತ್ಪರ್ಷ ಕಾಲ ಇದು.
ಹೌದು, ಕರೆಕ್ಟ್.
ಈ ಅಪ್ಪಂದ ಏನೈತಿಲ್ಲ ಜಾಗರಣಿ.
ಹಾ.
ಬಾಳು ಮಾಮ ಅಂದ್ರ ವಾಸಿಕಾನ ಅಂದ್ರ ಬಾಳು ಮಾಮ ಅಂದ್ರ ಬಾಳ ಹೆಚ್ಚಿನ ದೇವ್ರು ಜಗದಾಗ.
ಹೌದು. ಎಲ್ಲ ಒಂದ. ಹೌದು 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 ಹುಲಿ.
ಈ ಜಗದೊಳಗೆ ಏನೈತಿಲ್ಲ ಬಾಳು ಮಾಮ ವಾಸಿಕಾನ.
ಖರೆ ಖರೆ ಹುಲಿ. ಹೌದು.
ಜೈ ಬಿ.
ಸರಿ.
ಹೆಸರೇನಪ್ಪ?
ಹೆಸರು ಹೇಳ್ರಿ.
ಯಮನಪ್ಪ ಕೆಟ್ಟಪ್ಪ ನಗರಾಳ.
ಹೇಳ್ತಾನ.
ಹಾ.
ಹೇಳ್ತಾನ.
ಸಾಕಿನ.
ಸಾಕಿನ್ರಿ.
ಗುರು ಹಿರಿಯರಂದ್ರ ಒಳ್ಳೆಯ ಕಲಾವಂತರು, ಕಲಾದ ಬಲ್ಲಂತವ್ರು.
ಹಾ.
ಯಮನಪ್ಪ ಕಾಕ, ಕಿಟ್ಟಪ್ಪ ಕಾಕ, ಮತ್ತೆ ಯಾವ್ದು ಮುಂದ ಸಾಕಿ ನಾಗರಾಳ ಗ್ರಾಮದವರು.
ಹ್ಮ್.
ಯಾಟು ಹುಲಿಗೋಳ.
ಬಾಳ ಮಾಮ, ಬಾಳ ಜನ ಭಕ್ತರ.
ದೊಡ್ಡ ಕಾಕ ಮತ್ತು ಸಣ್ಣ ಕಾಕ ಕೂಡಿ ಏನ್ ಮಾಡ್ಯಾರ ತಳಗಿಳಿಯಪ್ಪ.
ಬಾಳ ಜನ ಭಕ್ತರಿ ಕೊಡ್ತೀನಿ.
ಸಣ್ಣ ಕಾಕ ದೊಡ್ಡ ಕಾಕ ಕೂಡಿ ಏನ್ ಮಾಡ್ಯಾರಪ್ಪ ಅಂದ್ರ, ಅವನ ಹೆಸರ್ಲೆ 51 ರೂಪಾಯಿ ಕೊಟ್ಟಾನ, ಇವನ ಹೆಸರ್ಲೆ 51 ರೂಪಾಯಿ ಕೊಟ್ಟಾನ.
ಹೌದು, ಲವ ಕುಶಾರಿ. ಆ ಚುನಾವಣೆ ಕಡೆ ಬರಬಾರ್ದು ನೋಡವ್ರು. ನಡೀಲಿ ನಡೀಲಿ.
ಅದಕ್ಕ ಹೆಂಗಾಗೈತಿಪ್ಪ ಅಂದ್ರ, ಎರಡು ಕೂಡಿ ಸೇರ್ಸಿ ಏನ್ ಮಾಡ್ಯಾನಪ್ಪ ಅಂದ್ರ, 101 ರೂಪಾಯಿ ಕಲಾ ಕಾಣಿಕೆ ಕೊಟ್ಟಾನ ಕಾಕ.
ಹಾ. ಏನ್ ಮಾಡ್ಯಾರ್ರಿ? ಇಬ್ರದು ಕೂಡಿ.
ಹೌದಲ್ಲ, ಇಬ್ಬರದು ಕೂಡಿ ಕೊಟ್ಟಾನ ಮಾಸ್ತರ.
ಅಲ್ಲಿ ಹೊರಗೆ ಸುತ್ತ ಮಾಡ್ಕೋತಾರ.
ಹಾ, ಹೊರಗೆ ಹೋಗಿ ಸುದ್ದಿ ಮಾಡ್ಕೋತಾರ ಅವ್ರ.
ಹಾ, ಮಾಡ್ಕೊಲಿ.
ಕೂಡಿ ಸಭಾದಾಗ ತಂದ 101 ರೂಪಾಯಿ ಕಲಾ ಕಾಣಿಕೆ ಅದರ ಸಲುವಾಗಿ ಕೊಟ್ಟಾರಪ್ಪ ಅಂದ್ರ, ಎಲ್ಲ ಬಲ್ಲವ್ರಿಲ್ಲ ಬಲ್ಲವರು ಬಾಳಿಲ್ಲ, ಎಲ್ಲ ಬಲ್ಲವ್ರಿಲ್ಲ ಬಲ್ಲವರು ಬಾಳಿಲ್ಲ, ಬಲ್ಲವರು ಬಲವಿದ್ದ ಸಾಹಿತ್ಯ ಸರ್ವರಿಗಿಲ್ಲ ಸರ್ವಜ್ಞ ಅಂತ ಹೇಳ್ತಾರ.
ಹಾ, ನಡೀಲಿ. ಎದಕ್ ಕೊಟ್ಟಾರ್ರಿ? ಹಾ. ಹೌದ್ರಿ.
ಅದಕ್ಕ ಹುಡುಗ ಏನ್ ಹೇಳ್ತಾನಪ್ಪ ಅಂದ್ರ, ನೀ ಎಲ್ಲ ಸರ್ವಜ್ಞನ ವಿಷಯ ಯಾಕೆ ತರ್ತಿ?
ಏನ್ ಹೇಳ್ತಾನ?